Praise Lord. Hi, ಎಲ್ಲರೂ ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ದೇವರಿಗೆ ಸ್ತೋತ್ರ. ಈ ಮುಂಜಾನೆ ಮತ್ತೊಂದು ಸಾರಿ ನಾವು ಹೀಗೆ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳುವ ಹಾಗೆ ಕರ್ತನು ಸಹಾಯ ಮಾಡಿದ್ದಾನೆ. ಪ್ರಿಯ ದೇವ್ರ ಮಕ್ಕಳೇ, ನಾನು ಬಹಳ ಸಂತೋಷ ಪಡ್ತೇನೆ. ಈ ಒಂದು ಮುಂಜಾನೆ ಹೀಗೆ ಸೃಷ್ಟಿಯ ಸೌಂದರ್ಯವನ್ನು ಸವಿತಾ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಯೋಹಾನ್ ಬರೆದ ಸುವಾರ್ತೆಯಲ್ಲಿ 15ನೇ ಅಧ್ಯಾಯ 7ನೇ ವಾಕ್ಯ ಹೀಗೆ ಹೇಳ್ತದೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ. ದೇವರ ವಾಕ್ಯ ಹೇಳ್ತದೆ, ನೀವು ನನ್ನಲ್ಲಿ ಅಂದರೆ ಕರ್ತನಾದ ಯೇಸು ಸ್ವಾಮಿಯಲ್ಲಿ ನಾವು ನೆಲೆಗೊಂಡಿರುವಾಗ ಏನು ಬೇಕಾದರೂ ಕೂಡ ನಾವು ಬೇಡಬಹುದು. ಆತನಿಗೆ ಇಷ್ಟವಾಗಿರುವಂಥದ್ದು, ನಮಗೆ ಅವಶ್ಯಕತೆ ಇರುವಂಥದ್ದು, ಆತನ ಚಿತ್ತಕ್ಕೆ ಒಳಪಟ್ಟಂಥದ್ದು ಏನೇ ಇದ್ದರೂ ಕೂಡ ನಾವು ಅದನ್ನು ಬೇಡುವಾಗ ಕರ್ತನು ನಮಗೆ ಅದನ್ನು ಅನುಗ್ರಹಿಸುವನಾಗಿದ್ದಾನೆ. ಏನು ಬೇಕಾದರೂ ನೀವು ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು, ಅದು ನಿಮಗೆ ದೊರೆಯುವುದು. ನಮಗೆ ಏನು ಅವಶ್ಯಕತೆ ಇದೆ, ಆ ಸೇವೆ ವಿಷಯದಲ್ಲಾಗಿರ್ಬೋದು, ಕುಟುಂಬದ ವಿಷಯದಲ್ಲಾಗಿರ್ಬೋದು, ಮಕ್ಕಳ ವಿಷಯದಲ್ಲಾಗಿರ್ಬೋದು, ಏನು ಅವಶ್ಯಕತೆ ಇದೆಯೋ ಅದನ್ನು ನಾವು ಕರ್ತನ ಮುಂದೆ ಬೇಡುವಾಗ ಕರ್ತನು ನಮಗೆ ಅದನ್ನು ಅನುಗ್ರಹಿಸುವನಾಗಿದ್ದಾನೆ. ಹಲ್ಲೆಲೂಯ. ಆತನು ಕೊಡದೇ ಇರುವಂಥದ್ದು ಒಂದು ಇಲ್ಲ ಪ್ರಿಯರೇ, ಎಲ್ಲವನ್ನ ಆತ ನಮಗಾಗಿ ಕೊಟ್ಟಿದ್ದಾನೆ. ಕರ್ತನು ವಾಕ್ಯದೇವರು ವಾಕ್ಯ ಹೇಳ್ತಿದೆ, ತಂದೆಯಾದ ದೇವರು ಮಗನನ್ನೇ ಕೊಟ್ಟ ಮೇಲೆ ಇನ್ನು ನಿಮಗೆ ಇನ್ನೇನು ಕೊಡ್ಲಿಕ್ಕೆ ಇಲ್ಲ, ಏನಾದರೂ ಕೊಡಬಹುದು. ಆತನನ್ನು ಕೇಳುವಾಗ ಎಲ್ಲವನ್ನ ಆತನು ನಮಗೆ ಕೊಡುವನಾಗಿದ್ದಾನೆ. ಮಗನನ್ನೇ ಕೊಟ್ಟಿದ್ದಾನೆ. ಆತನನ್ನ ಪ್ರೀತಿ ಮಾಡಿದ ಒಬ್ಬನೇ ಒಬ್ಬ ಏಕಪುತ್ರನಾಗಿರುವಂಥ ಯೇಸುವನ್ನು ನಮಗೆ ಕೊಡುವುದರ ಮೂಲಕವಾಗಿ ಸಮಸ್ತವನ್ನು ನಮಗೆ ಕೊಟ್ಟಾಯಿತು. ಇನ್ನು ನಾವು ಏನು ಬೇಡಿಕೊಳ್ಳುತ್ತೇವೋ ಅದನ್ನು ಕೂಡ ಕರ್ತನು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೆ. ಹಲ್ಲೆಲೂಯ. ಇವತ್ತು ನಾವು ಅನೇಕರು ಏನು ಮಾಡ್ತೇವೆ ಅಂದರೆ, ನಾವು ಕೇಳಿಕೊಳ್ಳದೆ ನಾವು ಹೊಂದದೇ ಇದ್ದೇವೆ. ನಾವು ಕೇಳಿಕೊಂಡಾಗ ಕರ್ತನು ಎಲ್ಲವನ್ನು ನಮಗೆ ಕೊಡುವನಾಗಿದ್ದಾನೆ. ಹಾಗಾದರೆ ಈ ಬೆಳಗಿನ ಸಮಯದಲ್ಲಿ ಕರ್ತನ ಸನ್ನಿಧಾನದಲ್ಲಿ ನಾವು ಮೊರೆ ಇಡೋಣ. ನಮಗೆ ಬೇಕಾಗಿರುವ ಅವಶ್ಯಕತೆಗಳನ್ನು ಕರ್ತನಲ್ಲಿ ಕೇಳಿಕೊಂಡು ನಾವು ಹೊಂದಿಕೊಳ್ಳೋಣ ಪ್ರೇಯರ್. Praise Lord. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೇ, ಈ ಮುಂಜಾನೆ ಬೇಡಿಕೊಳ್ಳ್ರಿ ಅಂತ ಹೇಳ್ತಾ ಇದ್ಯಪ್ಪ ದೇವರೇ, ನಾವು ನಿನ್ನ ಸಮ್ಮುಖದಲ್ಲಿ ಬೇಡಿಕೊಳ್ಳುತ್ತೇವೆ. ನಿನ್ನಿಂದ ನಾವೆಲ್ಲವನ್ನ ಹೊಂದಿಕೊಂಡು ನಾವು ಕರ್ತನೇ ಸ್ವಾಮಿ ನಿನಗಾಗಿ ಜೀವಿಸುವ ಹಾಗೆ ನಮ್ಮೆಲ್ಲರನ್ನ ನಡೆಸೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Thank you. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.